ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾದಂತಹ ಒಂದು ಅಂಶನ ನಾನು ನಿಮ್ಮ ಜೊತೆ ಎಲ್ಲ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಏನದು ತುಂಬ ಮುಖ್ಯವಾದ ವಿಷಯ ಅಂತ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಏನದು ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾದ ಒಂದು ವಿಷಯ ಅಂತ ಅಂದರೆ ಅಂತ ನನಗೆ ತುಂಬ ಜನ ಕಮೆಂಟ್ನ ಮಾಡ್ತಾಯಿದ್ರು. ಸೊ ನೀವು ಹೊರಗಡೆ ಹೋಗಿ ದುಡಿತೀರಾ, ಹಾಗೆ ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀರಾ, ಸೊ ನಿಮಗೆ ಮನೇಲೂ ಕೂಡ ದುಡ್ಡನ್ನು ಕೊಡ್ತಾರೆ ಮನೆ ನಡೆಸೋದಕ್ಕೆ, ಸೊ ನೀವು ಸೇವ್ ಮಾಡ್ತೀರಾ, ಬಟ್ ನಮಗೆ ಯಾವುದೇ ರೀತಿಯಾದಂತಹ ಆದಾಯ ಇಲ್ಲ. ಸೊ ಮನೇಲೂ ಕೂಡ ಕೊಡಲ್ಲ, ಅವರೇ ಸಾಮಾನೆಲ್ಲ ತರ್ತಾರೆ, ಗ್ರಾಸರೀಸ್ ಎಲ್ಲ ನನ್ನ ಹಸ್ಬೆಂಡೇ ತರೋದು. ಹಾಗೆ ನಾನು ಎಲ್ಲೂ ಕೂಡ ಹೊರಗಡೆ ಕೆಲಸಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾವು ಯಾವುದೇ ರೀತಿಯಾದಂತಹ ಹಣವನ್ನು ಉಳ್ಸೋದಕ್ಕೆ ಆಗಲ್ಲ. ಸೊ ಹಿಂಗಿದ್ದಾಗ ನಾವು ಹೇಗೆ ಹಣವನ್ನು ಉಳಿಸೋದು ನೀವೇ ಹೇಳಿ ಅಂತ ಹೇಳ್ತಾ ಇದ್ರಿ. ಸೊ ಅವ್ರಿಗೆಲ್ಲರಿಗೂ ಕೂಡ ಒಂದು ತುಂಬ ಚೆನ್ನಾಗಿರುವಂತಹ ಟಿಪ್ ಅಂತಲೇ ಅನ್ಬೋದು ಇದು. ನನಗಂತೂ ತುಂಬ ಯೂಸ್ ಆಗಿದೆ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ನಾನು ಕೆಲವ್ರಿಗೆ ಹೇಳಿ ಯೂಸ್ ಆಗಿರುವಂತಹ ಒಂದು ಎಕ್ಸಾಂಪಲ್ನ ಹೇಳ್ತೀನಿ, ಓಕೆನಾ. ನನ್ನ ಫ್ರೆಂಡ್ ಎಜುಕೇಟೆಡ್, ಓಕೆನಾ. ಅವ್ರ ಮನೇಲಿ ಏನು ಅಂತ ಅಂದರೆ ಮಗುನ ನೋಡ್ಕೊಳ್ಳೋಕ್ಕೆ ಅವ್ರ ಮನೇಲಿ ಯಾರು ಇರ್ತಾರೆ. ಸೊ ಇನ್ ಕೇಸ್ ಇಲ್ಲ ಅಂತ ಅಂದ್ರೂ ಕೂಡ ಮಗುನೂ ಕೂಡ ಆಟ ಆಡಿಸ್ಕೊಂಡು ಅವಳು ಜೊತೆಗೇ ಕೆಲಸ ಮಾಡ್ತಾಳೆ. ಯಾವುದದು ಕೆಲಸ ಅಂತ ನೀವೆಲ್ಲ ಕೇಳ್ಬೋದು. ಎಸ್, ಹೌದು, ಅವಳು ಡಿಗ್ರಿ ಮಾಡಿದ್ಲು. ಸೊ ಡಿಗ್ರಿ ಮಾಡಿ ಅಕ್ಕಪಕ್ಕದ ಮನೇಲೆಲ್ಲ ಕೂಡ ಮಕ್ಕಳು, ಅವಳಿರೋ ಏರಿಯಾದಲ್ಲಿ ಮಕ್ಕಳಿದ್ರು. ಸೊ ಅವ್ರ ಜೊತೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು ಕ್ರಾಫ್ಟ್ ಕ್ಲಾಸ್ ಅಂತ. ವಾರಕ್ಕೆ ಎರಡು ದಿನ ಕ್ರಾಫ್ಟ್ ಮಾಡೋದು, ಓಕೆನಾ. ಒಂದು ಕ್ಲಾಸ್ಗೆ ಇನ್ನೂರ ಐವತ್ತು ರೂಪಾಯಿ, ಅವ್ರದ್ದೇ ಮೆಟೀರಿಯಲ್ ಇರುತ್ತೆ, ಎಲ್ಲ ಅವ್ರದ್ದೇ ಇರುತ್ತೆ, ಇನ್ನೂರೈವತ್ತು ರೂಪಾಯಿ. ಆಮೇಲೆ ಅವಳು ಆ್ಯಕ್ಚುಲಿ ಅವಳು ತುಂಬ ಚೆನ್ನಾಗಿ ಕ್ರಾಫ್ಟ್ ಕೂಡ ಮಾಡೋಳು, ಓಕೆನಾ. ಸೊ ಇನ್ನೂರೈವತ್ತು ರೂಪಾಯಿ ಒಂದು ಕ್ಲಾಸು ಅಂತ ಅಂದರೆ ವಾರಕ್ಕೆ ಎರಡು ಕ್ಲಾಸ್ ತಗೊಳ್ಳೋಳು. ವಾರಕ್ಕೆ ಐನೂರು ರೂಪಾಯಿ ಅಂತ ಅಂದರೆ ವಾರಕ್ಕೆ ಎಷ್ಟಾಯಿತು, ತಿಂಗಳಿಗೆ ಎಷ್ಟಾಯ್ತು ಹೇಳಿ? ಎರಡು ಸಾವಿರ. ಎರಡು ಸಾವಿರ ಕ್ರಾಫ್ಟ್ ಕ್ಲಾಸಲ್ಲಿ ಅವಳು ಪಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವ್ರ ಮಗುಗೂ ಕೂಡ ಏನಾದರೂ ಆ್ಯಕ್ಟಿವಿಟೀಸ್ ಕೊಟ್ಟು ಅವಳು ಬೇರೆ ಮಕ್ಕಳಿಗೂ ಕೂಡ ಮಾಡೋಳು. ಒಬ್ಬರಿಂದ ತಿಂಗಳಿಗೆ ಎರಡು ಸಾವಿರ ಅಂತ ಅಂದರೆ ಅವಳು ಎಷ್ಟು ಹತ್ತತ್ರ ಅವಳಿಗೆ ಐದಾರು ಜನ ಸ್ಟೂಡೆಂಟ್ ಇದ್ದರು, ಎಷ್ಟು ದುಡ್ಡಾಯ್ತು ಹೇಳಿ ಅವಳಿಗೆ. ಸೊ ನಾನು ಅದನ್ನೇ ನಿಮಗೆಲ್ಲರಿಗೂ ಹೇಳ್ತಾ ಇರೋದು, ತಮ್ಮಲ್ಲಿ ಯಾವ ಕಲೆ ಇದೆ, ಬರೀ ಓದಿದರೆ ಟ್ಯೂಷನ್ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ ಅಂತ ಅಲ್ಲ. ಅವಳು ಓದಿದರೆ ಟ್ಯೂಷನ್, ಸಬ್ಜೆಕ್ಟ್ ಟ್ಯೂಷನ್ಸ್ ಎಲ್ಲ ಮಾಡ್ತಾ ಇರೋದು, ಅವಳು ಕ್ರಾಫ್ಟ್ ಕ್ಲಾಸ್ ಮಾಡ್ತಾ ಇರೋದು. ಸೊ ನೀವು ಕೂಡ ಅಷ್ಟೇ, ಸಂಗೀತ ಗೊತ್ತಾ, ಸಂಗೀತ ಕ್ಲಾಸ್ ಮಾಡಿ. ನಾವು ಹೇಳಿ, ನಾನು ತುಂಬ ಸರ್ಟಿಫೈಡ್ ಏನಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ಕೊಡ್ತೀನಿ, ತುಂಬ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡಲ್ಲ ನಾನು, ಸೊ ಸ್ವಲ್ಪ ಕೊಟ್ಟರೆ ಆಯಿತು. ನೀವು ಹೇಳ್ಬೋದು ಪೇರೆಂಟ್ಸ್ ಹತ್ರ ಕಾನ್ವರ್ಸೇಷನ್ ಚೆನ್ನಾಗಿ ಇಟ್ಕೊಂಡು ಟ್ಯೂಷನ್ ಆಗಿರ್ಬೋದು, ಡ್ಯಾನ್ಸ್ ಕ್ಲಾಸಸ್ ಆಗಿರ್ಬೋದು, ಟೈಲರಿಂಗ್ ಕ್ಲಾಸಸ್ ಆಗಿರ್ಬೋದು, ಓಕೆನಾ? ಮೆಡಿಟೇಷನ್ಸ್ ಕ್ಲಾಸಸ್ ಆಗಿರ್ಬೋದು, ಹಾಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುವಂತಹ ಕ್ಲಾಸಸ್ಸು, ಈ ರೀತಿಯಾದಂತಹ ಹಲವಾರು ಕ್ಲಾ ಕ್ಲಾಸಸ್ಗಳನ್ನ ನೀವು ಮಾಡ್ಬೋದು. ಆಮೇಲೆ ಇವಾಗ ಸಮ್ಮರ್ ವೆಕೇಷನ್, ಸೊ ಸಮ್ಮರ್ ವೆಕೇಷನ್ನಲ್ಲಿ ಸಮ್ಮರ್ ಹಾಲಿಡೇಸ್ ಥರ ನೀವು ನಿಮ್ಮ ಮನೆ ತುಂಬ ಚೆನ್ನಾಗಿ ಪ್ರಶಾಂತವಾಗಿದೆ ಅಂತ ಅಂದರೆ ಎಲ್ಲ ಮಕ್ಕಳನ್ನು ಕೂಡಿಸ್ಕೊಂಡು ಒಂದು ವಾರಕ್ಕೆ ಇಷ್ಟು ಅಂತ ಮಾಡಿ. ಫುಲ್ ಹೋಲ್ ಮಂತೆಲ್ಲ ಮಾಡೋಕೆ ಹೋಗಬೇಡಿ. ವಾರಕ್ಕೆ ಇಷ್ಟಿಷ್ಟು ಅಂತ ಮಾಡೋದ್ರಿಂದ ಕೂಡ ನಿಮಗೆ ಒಂದಷ್ಟಷ್ಟು ಅಮೌಂಟ್ ಅಂತ ಬರುತ್ತೆ. ಯಾರೂ ನನಗೆ ದುಡ್ಡೇ ಕೊಡಲ್ಲ ಅಂತ ಕೂರೋಕ್ಕಿಂತ ನಮ್ಮ ಕೈಯಲ್ಲಿ ಏನು ಕಲೆ ಇದೆ ಅದನ್ನು ನಾವು ಖರ್ಚು ಮಾಡಿಕೊಂಡು ದುಡ್ಡು ಮಾಡೋದನ್ನ ಕಲಿಬೇಕು. ಓಕೆನಾ? ಬರೀ ಟ್ಯೂಷನ್ನು ಆ ಥರ ಟೈಲರಿಂಗ್ ಮಾಡ್ಬೋದು, ಕ್ರಾಫ್ಟ್ಗಳು ಮಾಡ್ಬೋದು, ಓಕೆನಾ, ಮ್ಯೂಸಿಕ್ಸ್ಗಳನ್ನ ಹೇಳ್ಕೊಡ್ಬೋದು. ಸೊ ಈ ರೀತಿಯಾಗಿ ನಿಮಗೆ ಗೊತ್ತಿರುವಂತಹ ಕಲೆ, ಡ್ರಾಯಿಂಗ್, ಆಮೇಲೆ ಮೆಹಂದಿ ಈ ರೀತಿಯಾಗಿ ಇರುತ್ತೆ ಕೆಲವ್ರಿಗೆ, ಇದನ್ನೆಲ್ಲ ನೀವು ಮಾಡಿ ಹೇಳ್ಕೊಡ್ಬೋದು. ಇಲ್ಲ ಆನ್ಲೈನ್ ಬ್ಯಾಚಸ್ ಮಾಡಿ, ಮೆಹಂದಿ ಗೊತ್ತಿದ್ದರೆ ಆನ್ಲೈನ್ ಕ್ಲಾಸಸ್ ಮಾಡಿ. ಸೊ ಈ ರೀತಿ ಕಲಿತು ನೀವು ಹೇಳ್ ಇನ್ನೊಬ್ರಿಗೆ ದಾನ ದಾನಕ್ಕಿಂತ ಮಹಾದಾನ ಅಂದರೆ ವಿದ್ಯೆ ದಾನ ಅಂತೆ. ಸೊ ನಿಮ್ಮ ಹತ್ರ ಏನಿದೆ ವಿದ್ಯೆ ಅದನ್ನು ನೀವು ಬೇರೆಯವ್ರಿಗೆ ದಾನ ಮಾಡಿದ್ರೆ ಒಂದು ಒಳ್ಳೆ ಎಜುಕೇಷನ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಇದಿಷ್ಟು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹೇಳಿದೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಟಿಪ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸಮ್ಮರ್ ಹಾಲಿಡೇಸ್ ಎಲ್ಲರಿಗೂ ಕೂಡ ಶುರು ಆಗ್ತಿದೆ. ಈಗಲಿಂದನೇ ಮನೆಯ ಮುಂದೆ ಒಂದು ಚಿಕ್ಕ ಬೋರ್ಡನ್ನು ಹಾಕಿ ಯಾವುದು ನಿಮಗೆ ಕಲೆ ಗೊತ್ತಿದೆ ಅದನ್ನು ಹಾಕಿ ನೀವು ಮಾಡೋದ್ರಿಂದ ಅಡ್ಮಿಷನ್ಸ್ನ ತಗೊಂಡು ನಿಯರ್ಲಿ ಎರಡು ತಿಂಗಳಲ್ಲಿ ಅಟ್ಲೀಸ್ಟ್ ಒಂದೂವರೆ ತಿಂಗಳು ಮಾಡಿ, ವಾರ ವಾರಕ್ಕೆ ಒಂದೊಂದು ಬ್ಯಾಚನ್ನ ಇಟ್ಕೊಂಡು ಮಾಡಿ, ನಿಮಗೂ ಕೂಡ ಹಣ ಉಳಿತಾಯ ಆಗುತ್ತೆ.